ಹೊತ್ತಾಯ್ತು, ನಾನು ಬರ್ತೀನಿ, ಟಾಟಾ.
ಸಮುದ್ರದಿಂದ ಹೊರಗೆ ಬರುವ ತೆರೆಗಳ ಹೊಡೆತಕ್ಕೆ ಹೆದರದ ಈ ವಿಶ್ವ ವಿಜೇತ ವೀರೇಂದ್ರನಿಗೆ ಅಂದು ಕೇವಲ ಒಂದು ಹೆಣ್ಣಿನಿಂದ ಅವಮಾನ. ಛೆ! ಇದು ನನ್ನ ಜೀವನದಲ್ಲಿ ಮೊದಲನೇ ಸೋಲು ಅಂತೆಯೇ ಬಲ್ಲವರು ಹೇಳಿದ್ದಾರೆ, ಸೋಲು ಗೆಲುವಿನ ಮೂಲವೆಂದು. ಗೌರಿ, ನೀನು ಒಮ್ಮೆ ಆದರೂ ನನ್ನ ತೋಳ ತಕ್ಕೆಯಲ್ಲಿ ಅಪ್ಪಿ ಮುದ್ದಾಡದಿದ್ದರೆ ಈ ವೀರೇಂದ್ರ ಈ ಭೂಮಿ ಮೇಲೆ ಹುಟ್ಟಿದು ಏನು ಸಾರ್ಥಕ? ನಿನ್ನ ದೇಹದ ಸುಖ ನನ್ನ ದಾಹಕ್ಕೆ ಬಲಿಯಾಗಲೇಬೇಕು. ಗುಡುಗಿನ ಆರ್ಭಟಕ್ಕೆ ಕಾರ್ಮೋಡ ಎದುರಿದಾರಗೆ ಬರುವಂತೆ ನಿನ್ನ ಒಲಪು ವಯ್ಯಾರಕ್ಕೆ ತಕ್ಕ ಉಪಾಯ ಹುಡುಕಲೇಬೇಕು. ಓಹೋ, ನಾನು ಆಶಿಸಿದ ಗೌರಿ ಬಂದೇ ಬಿಟ್ಲಲ್ಲ. ಬರ್ಲಿ ಬರ್ಲಿ.
ಯಾರು ನೀವು? ದಾರಿ ಬಿಟ್ಟು ನಿಲ್ಲಿ. ನೀವು ಈ ರೀತಿ ದಾರಿಯಲ್ಲಿ ನಿಂತರೆ ಹೋಗುವ ಅನ್ಯರಿಗೆ ತೊಂದರೆಯಾಗೋದಿಲ್ವೇ?
ದಾರಿಗಳಿರುವುದು ಯಾತ್ರಿಕರಿಗೆಂದೂ ಗೊತ್ತು. ನಿಮ್ಮಂತ ಸುಂದರ ನವತರುಣಿರುವುದು ನಮ್ಮಂತವರು ಅನುಭವಿಸಲಿಕ್ಕೆಂದೂ ಗೊತ್ತು.
ಯಾರು? ಓಹೋ, ನೀನಾ? ಯಾಕೆ ಅಂದು ಕೊಟ್ಟಿರುವ ಚಪ್ಪಲಿ ಏಟು ಇಷ್ಟು ಬೇಗ ಮರಿತು ಹೋಯ್ತಿ?
ಗೌರಿ, ನೀ ಕೊಟ್ಟ ಏಟದಿಂದಲೇ ನನಗೆ ಇಂದಿಷ್ಟು ಧೈರ್ಯ ಬಂದಿರುವುದು. ನನಗೆ ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸವಿಲ್ಲ. ಅಚ್ಚ ಕನ್ನಡದಲ್ಲಿ ಬಿಚ್ಚಿ ಮನಸ್ಸಿನಿಂದ ಹೇಳುವೆ, ನೀನಿನ್ನು ನನ್ನವಳಾಗಲೇಬೇಕು.
ಕಾಮುಕ, ಅಬಲೆಯರ ಮೇಲೆ ಈ ರೀತಿ ಅಸಹಾಯಕತೆಯನ್ನು ತೋರಿಸುವುದಕ್ಕೆ ಬರಬೇಡ್ವೋ. ಯಾಕೆಂದ್ರೆ ಈ ರೀತಿ ನೀನು ಏನಾದ್ರೂ ಮಾಡುವುದಕ್ಕೆ ಬಂದಿದೆಯಾದ್ರೆ ನಿನ್ನ ಕಾಲ ಯಾತ್ರೆಯಂತೂ ಖಂಡಿತ. ಏ ನೀಚ, ನಾನು ಪತಿವ್ರತೆಯಾಗಿ ಬಾಳಬೇಕು ಅಂತ ಆಸೆ ಇಟ್ಟುಕೊಂಡವಳು ನಾನು. ಆದ್ರೆ ನಿನ್ನಂತ ಕಾಮುಕನಿಗೆ ನನ್ನ ಶೀಲವನ್ನು ಬಲಿ ಕೊಡುವುದಕ್ಕೆ ಯಾವತ್ತಿದ್ರೂ ಸಾಧ್ಯವಿಲ್ಲ ಅಂತ ತಿಳಿದುಕೋ.
ಪತಿವ್ರತೆ, ನೀನು ಪತಿವ್ರತೆ ಗೌರಿ. ಈ ವೀರೇಂದ್ರನ ತೋಳದಕ್ಕೆಯಲ್ಲಿ ರಂಭೆ, ಊರ್ವಶಿ, ಮೇನಕೆಯರಂತ ಸುಂದರಿಯರೇ ಸುಖ ಪಡಲು ಹಾತೆರೆದು ಬರುವಾಗ ನೀನೇಕೆ ಪತಿವ್ರತೆಯಿಂದ ಬೊಗಳುವೆ? ನಿನ್ನ ದೇಹದ ಸವಿ ಉಣ್ಣದೆ ಬಿಡಲಾರೆ ಇಂದು.
ಹಾಗಾದ್ರೆ ಜಗತ್ತಿನಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳು ಅಂದ್ರೆ ನಿನ್ನ ಈ ಕಾಮದ ಕಣ್ಣಿಗೆ ಸೂಳೆಯರಂತೆ ಕಾಣ್ತಾರೇನೋ ಪಾಪಿ.
ನೋಡು, ನೀನು ಈ ರೀತಿ ನಿನ್ನಂತ ಕಾಮುಕನಿಗೆ ನನ್ನ ಶೀಲವನ್ನು ಅರ್ಪಿಸುವುದಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ನೋಡು, ನಿನ್ನಂತ ಪಾಪಿಗೆ ನನ್ನ ಕೈಯಲ್ಲಿ ಕುಡುಗೋಲು ಇದೆ. ಈ ನನ್ನ ಆಯುಧವನ್ನು ನೋಡಿ ಮುಂದೆ ಹೆಜ್ಜೆ ಇಡು.
ಗೌರಿ, ಅತಿ ಆಯ್ತು ನಿನ್ನ ಸೊಕ್ಕಿನ ಮಾತು. ಒಳ್ಳೆ ಮಾತಿಗೆ ಒಪ್ಪದಿದ್ದರೆ ಬಲಾತ್ಕರಿಸಿ ಅನುಭವಿಸಲು ಹೇಸವನಲ್ಲ ಈ ವೀರೇಂದ್ರ. ಎಲೆ ಹೆಣ್ಣೆ, ಹೆಣ್ಣಾದ ನಿನ್ನಲ್ಲಿಷ್ಟು ಧೈರ್ಯ ಇರಬೇಕಾದ್ರೆ ಗಂಡಾದ ನನ್ನಲ್ಲಿಷ್ಟಿರಬಾರದು.
ಏನು ಸಾಮಾನ್ಯ ಹೆಣ್ಣು? ಏ ನೀಚ! ಹಾಗಾದ್ರೆ ರಣರಂಗದಲ್ಲಿ ರಣಕಾಳಿಯಾಗಿ ಹೋರಾಡಿದ ಕಿತ್ತೂರು ಚೆನ್ನಮ್ಮ ಒಂದು ಹೆಣ್ಣು. ಪ್ರಪಂಚದಲ್ಲಿ ತನ್ನ ಪತಿವ್ರತೆಯ ಪತಾಕೆಯನ್ನು ಹಾರಿಸಿದ ಶ್ರೀರಾಮಚಂದ್ರನ ಹೆಂಡತಿ ಸೀತಾ ಮಾತೆ ಕೂಡ ಒಂದು ಹೆಣ್ಣು. ಅಷ್ಟೇ ಯಾಕೋ, ನಿನ್ನಂತ ಪಾಪಿ ಕಾಮುಕನಿಗೆ ಜನ್ಮವನ್ನು ನೀಡಿದ ನಿನ್ನ ಮಾತೆಯ ಮಡಿಲು ಕೂಡ ಒಂದು ಹೆಣ್ಣು. ಅಂತ ಮಾತೆಯ ಮಡಲಿಗೆ ಮಸಿ ಬಳಿಯನ್ನು ಕೆಲಸವನ್ನು ಮಾಡುತ್ತಿರುವ ನೀನೊಬ್ಬ ತಾಯಿ ಗಂಡ ಅಂತ ಕಾಣಿಸುತ್ತೆ. ಏ ಪಾಪಿ, ಮೀಸಿ ಹೊತ್ತ ಗಂಡಸಾಗಿ ನನ್ನಂತ ಸಾಮಾನ್ಯ ಹೆಣ್ಣಿನ ಮೇಲೆ ನಿನ್ನ ಈ ದೌರ್ಜನ್ಯವನ್ನು ತೋರಿಸುವುದಕ್ಕೆ ಬರುತ್ತಿದ್ದೀಯಲ್ಲ, ನೀನು ಒಬ್ಬ ಗಂಡಸ. ಹಾಗಾದ್ರೆ ಗಂಡಸಾಗಿ ಮುಂದಕ್ಕೆ
ಗೌರಿ, ನಿನ್ನ ಸೊಕ್ಕಿನ ಮಾತು ಅತಿ ಆಯ್ತು. ಒಳ್ಳೆ ಮಾತಿಗೆ ಒಪ್ಪದಿದ್ದರೆ ಸಿಂಹದ ಬಾಯಲ್ಲಿ ಜಿಂಕೆ ಸಿಕ್ಕಂತಾಗಿದೆ ನಿನ್ನ ಪರಿಸ್ಥಿತಿ. ಒಳ್ಳೆ ಮಾತಿಗೆ ಒಪ್ಪದಿದ್ದರೆ ಬಲಾತ್ಕರಿಸಿ ಅನುಭವಿಸಲು ಹೇಸವನಲ್ಲ ಈ ವೀರೇಂದ್ರ.
ನೋಡು ಗೌಡ, ದಯವಿಟ್ಟು ಈ ರೀತಿ ಅನ್ಯಾಯದ ಆಚರಣೆಯನ್ನು ಮಾಡೋದಕ್ಕೆ ಬರಬೇಡ. ಯಾಕೆಂದ್ರೆ ನಾನು ಮಾನವಂತ ಧರ್ಮವಂತರ ಮನೆತನದಲ್ಲಿ ಹುಟ್ಟಿ ಬಂದವಳು. ದಯವಿಟ್ಟು ನನ್ನನ್ನು ಏನ್ ಮಾಡಬೇಡ, ನನ್ನನ್ನು ಬಿಟ್ಟು ಹೊರಟು ಹೋಗ್ಬಿಡು.
ಧರ್ಮ ಎಲ್ಲಿದೆ ಧರ್ಮ ಈ ಕಲಿಕಾಲದಲ್ಲಿ? ಕರ್ಮ ಧರ್ಮಗಳ ಜನ್ಮದಾತರೇ ನಾವು. ಈ ನಿನ್ನಾದ ಧರ್ಮ ಧರ್ಮದ ಉಪದೇಶ ನಾನು ಕೇಳಲು ಬಂದಿಲ್ಲ. ಹ್ಮ್ ಸುಮ್ಮನೆ ನನ್ನ ಒಳಾಗು.
ಬಿಡೋ ನನ್ನ ಕೈನ. ನಿನಗೆ ನಾನು ಇಷ್ಟೊಂದು ಪರಿಪರಿಯಾಗಿ ಬೇಡಿಕೊಂಡ್ರು ಕೂಡ ನಿನ್ನ ಮನಸ್ಸು ಇಲ್ವೇನೋ ನೀಚ. ನಿನ್ನ ಪಾಲಿಗೆ ಕರುಣೆ ಅನ್ನುವುದೇ ಇಲ್ಲ ಅಂತ ಕಾಣಿಸುತ್ತೆ. ಏ ಪಾಪಿ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಈಗ ಸುಮ್ಮನೆ ನೀನು ನನ್ನನ್ನು ಪಾಡಿಗೆ ನನ್ನನ್ನು ಬಿಟ್ಟು ಹೊರಟು ಹೋಗ್ಬಿಡು. ಯಾಕೆಂದ್ರೆ ನಿನ್ನಂತ ಪಾಪಿಗೆ ಪರಸ್ತ್ರೀಯರೆಂದರೆ ಅಕ್ಕ ತಂಗಿಯರಂತೆ ತಿಳಿದುಕೊಳ್ಳಲಾರದೆ ಇರುವ ನಿನ್ನಂತ ನೀಚನಿಗೆ ನಾನು ಎಷ್ಟು ಹಿತೋಪದೇಶದ ನುಡಿಯನ್ನು ಹೇಳಿದ್ರು ಕೂಡ ಅದು ನಿನಗೆ ನಾಟುವುದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ನಿನ್ನಂತ ಪಾಪಿಗೆ ಬೇಕು ಚಪ್ಪಲಿಯ ಏಟು ಅಂತ ಕಾಣಿಸುತ್ತೆ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ನನ್ನನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು.
ಪಾಪ ಪುಣ್ಯದ ಪತಿವ್ರತೆ, ನಾನು ಹೊರಟು ಹೋಗಲು ಬಂದಿಲ್ಲ, ನಿನ್ನ ದೇಹದ ಸುಖ ಉಣ್ಣಲು ಬಂದಿದ್ದೇನೆ.
ಬೇಡ, ದಯವಿಟ್ಟು ನನ್ನನ್ನು ಏನ್ ಮಾಡಬೇಡ, ನನ್ನನ್ನು ಬಿಟ್ಟು ಬಿಡು. ಯಾರಾದ್ರೂ ನನ್ನನ್ನು ಕಾಪಾಡಿ, ಚಾಂಡಾಲ ಬಿಟ್ಟು ಬಿಡು ನನ್ನನ್ನು.
ನಂಬಿಕದಡೆ ಓ ಎಂದು ಬರಲು ಇದು ಶ್ರೀಕೃಷ್ಣನ ಕಾಲವಲ್ಲ ಗೌರಿ. ನಿನ್ನ ಆರ್ತನಾದಕ್ಕೆ ಓಡಿ ಬರುವರು ಇಲ್ಲಿ ಯಾರೂ ಇಲ್ಲ. ಇಲ್ಲಿ ನಿನ್ನನ್ನು ಕಾಯವನು ನಾನೇ, ಕೊಲ್ಲವನು ನಾನೇ. ಬಾ.
ಅಂಜಬೇಡ್ರಿ ತಾಯಿ, ಸಂಜೆ ಬಂದ ತಡ್ರಿ. ಯಾರವರು?
ಫಕೀರ ಎಲ್ಲಿದ್ಯಾ? ಬೇಗ ಬಾರೋ.
ಅಂಜಬೇಡ್ರಿ ತಾಯಿ, ಬಡಿಗೆ ತಗೊಂಡ ಬರ್ತೀನಿ ತಡ್ರಿ.
ಓಹೋ, ಇದು ನಮ್ಮ ಫಕೀರನ ಧ್ವನಿ. ಗೌರಿ, ನೀನಿಂದು ಉಳಿದುಕೊಂಡೆ, ಆದರೆ ಇಲ್ಲಿಗೆ ಮುಗಿತನ ಬೇಡ ನಮ್ಮಿಬ್ಬರ ಪ್ರೇಮ ಪರೀಕ್ಷೆ. ಈಗ ನಾನು ಇರೋದೇ ಅಪಾಯ. ಗೌರಿ, ಬರ್ತೀನಿ, ಇನ್ನೊಮ್ಮೆ ನೋಡ್ಕೊಳ್ಳುವೆ ನಿನ್ನನ್ನು.
ಯಾಕ್ರಿ ತಾಯಿ ಕಾಪಾಡಿ ಕಾಪಾಡಿ ಅಂತ ಕೂಗಿದ್ರಲ್ಲ, ಯಾಕ?
ಏನಿಲ್ಲ ಫಕೀರ, ತೋಟಕ್ಕೆ ಹೋಗ್ಬೇಕು ಅಂತ ದಾರಿಯಲ್ಲಿ ಬಂದೆ. ಅಷ್ಟರಲ್ಲಿ ಯಾಕೆ ಏನೋ ಮಧ್ಯದಲ್ಲಿ ನನಗೆ ಸ್ವಲ್ಪ ಭಯವಾಯ್ತು ಅಷ್ಟೇ.
ಅಲ್ರಿ ಅದಕ್ ಕೂಗಿದ್ರ? ಅಲ್ರಿ ತಾಯಿ, ಕೈಯಾಗ ಕಿತ್ತದ ರಾಣಿ ನಮ್ಮನ ಕೈಯಾಗ ಕುಡ್ಗಿಲ್ ಹಿಡಿದು ಹೆದರ್ತಿರಲ್ರಿ. ನಡ್ರಿ, ನಾ ಬಿ ತೋಟದ ತನಕ ಬರ್ತೇನ್ರಿ.
ನಡೆ ಫಕೀರ, ಹೋಗೋಣ.